ನನಗಂತೂ ಒಸಿ ನಗ ಬರ್ತಾ ಇಲ್ಲ ಕಣಮಿ ಸರೋಜಿ. ಅಯ್ಯ, ಅದಕ್ಕೆ ಹಂಗೆ ನಗ್ತಿದೆ? ಹಾ, ಇನ್ನೇನು ಮಾಡಿ ನಗ್ದೇನೆ? ಹಾ, ಏನವ ಅಂತ ನಗ ಬರಂತದ್ ಏನ್ ಮಾಡ್ದಿ ನಾನು? ಹಾ, ಅದಕ್ಕೆ ಹಂಗೆ ನಗ್ತಿದೆ ನೀನು ಆಗ್ಲಿಂದ್ವೇ ಸುಮ್ಮನೆ. ಅಲ್ಲ ಕಣಮಿ ಸರೋಜಿ, ಹಿಂದುದ ಮುಂದಕ್ಕೆ ಮಾಡಿ, ಮುಂದುದ ಹಿಂದಕ್ಕೆ ಮಾಡಿ, ತಿರುಗಿಸಿ ಪರಕ್ಸಿ ಹಂಗಾರ ಮಾಡಿ ಸೊಸೆ ಮಗನ ಒಂದು ಮಾಡಿ ಕರ್ಕ ಬಂದ್ಬಿಟ್ಟಿಯಲ್ಲ, ಬೇಸ್ ಕಮ್ಮಿ. ಹಾ, ನನ್ನ ಮಗಳ ಸಾರ್ಥಕ ಆಗೋಯ್ತು. ಇಂಥ ಪೆದ್ ಮುಂಡೆ ಎತ್ನಲ್ಲ ಅಂತ ನಾನು ಒಸಿ ಕೊರ್ತಿದ್ನ. ಆ, ನೀನು ನನ್ಕಿಂತ ಬುದ್ಧಿ ಅದೇ ಅಂತ ತೋರ್ಸ್ಕೊಟ್ಬಿಟ್ಟೆ, ನನ್ನ ಮಗಳು ಅಂತ ತೋರ್ಸ್ಕೊಟ್ಬಿಟ್ಟೆ ಬಿಡ ನೀನು. ಅಲ್ಲ ಕಣವ, ನೀನು ಏನು ಅನ್ಕೊಬಿಟ್ಟಿದ್ದೆ ನೀನು ನನ್ನ? ನಾನು ಯಾವ ಪೆದ್ದಿನೂ ಅಲ್ಲ ಗಿದ್ದಿನೂ ಅಲ್ಲ ಅವ. ಮನೆ ಹಾಳಾಗಬಾರ್ದು, ಮನೆ ಬಾಗಾಗಬಾರ್ದು, ನನ್ನ ನನ್ನ ಸೊಸೆರು, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಗಂಡ, ನನ್ನ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ ಆಸತ್ರೆ ಅವ. ಅದಕ್ಕೋಸ್ಕರ ನಾನು ಎಲ್ಲನೂ ತಡ್ಕೊಂಡು ನನ್ನ ಮನೆಗೋಸ್ಕರ ದುಡ್ದೀನಿ, ನನ್ನ ಮನೆಗೋಸ್ಕರ ಮಾಡೀನಿ, ನನ್ನ ಮಕ್ಳಿಗೋಸ್ಕರ, ನನ್ನ ಸೊಸೆಗೋಸ್ಕರ ತಡ್ಕೊಂಡಿನಿ ಬಿಟ್ರೆ ನಾನೇನು ಭಾಳ ಪೆದ್ದಿಯಲ್ಲ. ನಿನ್ನಂಗೆ ಯಾವಾಗಲೂ ಜಗಳ ಆಡ್ಬಿಡಕ್ಕದ್ದ? ಏನು ಬುಸುಕ್ ಪುಸುಕ್ ಅಂದದ್ ಕಿರ್ಚಾಡ್ತಿದೆ, ಉಸುಕ್ ಪುಸುಕ್ ಅಂದದ್ ಕೂಗಿತಿದೆ, ಕ್ಯಾಕಸ್ ಮಕ್ಕು ಕೂಗಿತಿದೆ, ಹೊಡಿತಿದೆ, ಬೈತಿದೆ, ಹಂಗಿರಕ್ಕದ್ದವ. ನಾನು ಎಲ್ಲನೂ ತಡ್ಕ ಪಡ್ಕ ಬಂದು ಇಲ್ಲಿ ಗಂಟ. ಈಗ ಆಗಲ್ಲ ಅಂತ ಗೊತ್ತಾದ್ಮೇಲೆ ನಾನು ನನ್ನ ಸಂಸಾರ ಉಳಿಸ್ಕೊಳಕ್ ನಾಟಕನೂ ಆಡ್ಬೇಕು, ಎಲ್ಲನೂ ಆಡ್ಬೇಕೈತೆ. ಆಡ್ದಿ ಅಷ್ಟೇ ಕಣವ. ಇದೇನು ರವ್ವ ಮಕ್ಕಳು ಏನು ಅಲ್ಲ ಕಿಸ್ಕೊಂಡು ಕೂತವ್ರಲ್ಲ ಈಚೆ? ಅಲ್ಲ, ನಮ್ಮ ಅತ್ತೆ ಎದೆ ನೋವು, ಹಾರ್ಟ್ ಅಟ್ಯಾಕು ಅಂದ್ಬಿಟ್ಟು ಅಡ್ಮಿಟ್ ಮಾಡಿ I C ಯುಗೆಲ್ಲ ಅಡ್ಮಿಟ್ ಮಾಡಿದ್ರು. ಅಂಥವಳು ಡಿಸ್ಚಾರ್ಜ್ ಆಗಿ ಬಂದು ದಿಸ್ವೆ ಈ ಥರ ಈ ರೇಂಜ್ಗೆ ಹೆಂಗೆ ನಕ್ಕೊಂಡು ಏನು ಮನೆನೂ ಊರ್ನು ಒಂದು ಮಾಡಂಗೆ ನಗ್ತಾವಳಲ್ಲ. ಆ, ಏನೋ ಕಾಣಿ ಕೇಳಿಸ್ಕೊತೀನಿ ತಡಿಯೋದು. ಏನು ಮಾತಾಡ್ತಿದ್ರು? ನನಗೆ ಮೊದಲೇ ಡೌಟ್ ಅದೇ, ಇವ್ರು ಏನೋ ಕ- ಗ- ಕಿತಾಪತಿ ಮಾಡವ್ರೆ ಅಂತ. ಹಾಂ, ಏನೋ ಮಾತಾಡ್ತಾವ್ರೆ, ವಿಷಯನೇ ಇಂಪಾರ್ಟೆಂಟ್ ಆಗಿ, ತಡಿ ಕೇಳಿಸ್ಕೊಳ್ಳೋದ. ಹ್ಞೂ ಕಣಮಿ, ನೀನು ಹೇಳ್ತಿರೋದು ಕರೆಕ್ಟೇ. ಆದರೆ ನೀನು ಈ ಥರ ನಾಟಕ ಮಾಡ್ತಿದ್ದೆ ಅಂತ ನಾನು ಜನ್ಮದಲ್ಲೂ ಅನ್ಕೊಂಡಿರ್ಲಿಲ್ಲ ಕಣಮಿ. ಆದ್ರೂ ಎಷ್ಟು ಆ, ಹೆಂಗೆ ನೀನು ಉಪಯೋಗಿಸ್ಬಿಟ್ಟು ಬುದ್ಧಿಯ ಹೆಂಗೆ ಮಾಡ್ದ್ಯಮಿ? ಹಾಂ, ನನಗಂತೂ ನಿಜವಾಗ್ಲೂ ಖುಷಿ ಆಗೋಯ್ತು. ಫಸ್ಟ್ ಏಟ್ಗೆ ನಿಂಗೆ ಎದೆ ನೋವು ಅಂದ ತಕ್ಷಣ ನನಗೆ ಒಸಿ ಭಯ ಏನಿಲ್ಲ. ಅವ್ವೋ, ನೀನು ನಾಟಕ ಮಾಡ್ತಿದ್ದೆ ಅಂತ ಅನ್ಕೊಳ್ಳಿಲ್ಲ ನಾನು. ನಾನು ನನ್ನ ಮಗಳಿಗೆ ಏನೋ ಆಗೋಯ್ತಲ್ಲಪ್ಪ ಅಂತ ಹತ್ತು ಕರೆದು ನೀನು ಆಸ್ಪತ್ರೆಗೆ ಹೋಗಿ ಆವತ್ತು ನಾನು ನಿನ್ನ ಮಾತಾಡ್ಸಗಂಟು ನಂಗೆ ಗೊತ್ತಿಲ್ಲ ನೀನು ಈ ಥರ ನಾಟಕ ಮಾಡಿದೆ ಅಂತ. ಅಯ್ಯೋ, ನನ್ನ ಮಗಳಿಗೆ ಎದೆ ನೋವಾಗಿ ನನ್ನ ಮಗಳಿಗೆ ಹಿಂಗೆ ಆಗೋಯ್ತಲ್ಲಪ್ಪ ಅನ್ಕೊಂಡು ನಾನು ಹತ್ತು ಕರೆದು ನಾನು ಹೊಸಿ ಬಾಯ್ ಬಡ್ದಿದ್ದಾನ. ಹಾಂ, ಆಮೇಲೆ ನೀನು ಕರೆದು ಫೋ ನಾನು ಮಾತಾಡ್ಸಕ್ಕೆ ಅಂತ ನನಗೆ ಆಕರ್ಕ ನರ್ಸ್ನ ಬಂದಾಗ ನೀನು ಮಾತಾಡ್ಸ್ತಿಲ್ಲ, ಅವ ಹಿಂಗೆ ಆಡ್ತಾವನಿಕವ ಹಿಂಗೆ ನಾಟಕನ ಎದೆ ನೋವು ಅಂತ ಅವ್ರಿಬ್ರು ಒಂದು ಮಾಡಕ್ಕೆ ಕಣವ ಅಂದ್ಯಲ್ಲ, ಆಗ ನನಗೋಸಿ ಸಮಾಧಾನ ಆಯಿತು. ಸಪ್ಪು ಅಂತ ನಿಟ್ಟುಸ್ರು ಬಿಟ್ಟಿ ಕಣಮಿ. ಚೆನ್ನಾಗಿ ಆಡ್ತಿದೆ ಕಣಮಿ. ಹ್ಞೂ, ನೀನು ಮಾತ್ರ ಬೇಸ್ ಒಳ್ಳೆ ಸೂಪರಾಗಿ ಮಾಡಿದೆ. ಯಾರಿಗೂ ಗೊತ್ತಾನಿಲ್ಲ ನೋಡು, ಯಾರಿಗೂ ಡೌಟ್ ಬರ್ನಿಲ್ಲ. ಏನ, ನಮ್ಮ ಅತ್ತೆ ಆಡಿದ್ದು ನಾಟಕನ? ಹಾ, ಈ ಥರ ಎಲ್ಲ ನಾಟಕ ಮಾಡಿ ಹಿಂಗೆಲ್ಲ ಮಾಡಿದಾಳ ನಮ್ಮ ಅತ್ತೆ. ಥೂಳ್ ಜನ್ಮಕ್ಕೆ ನನಗೆ ಗೊತ್ತೇ ಅನಿಲ್ವಲ್ಲ ಒಂಚೂರುವೇ. ಅವ್ವ ಕಾಲ ಕಾತಿ ಕಂಡ್ಬಿಡು ಇವಳು. ನಾನು ಹೆಂಗೋ ಅನ್ಕೊಂಡಿದ್ದೀ. ಆ ನಮ್ಮ ಹಿಂದೆನೇ ಇಷ್ಟು ರಂಗಿ ತರಂಗ ಆಟ ಆಡೋಳಲ್ಲ ನಮ್ಮ ಅತ್ತೆ. ನಾವುಗಳು, ನಾನು ನಮ್ಮ ಅವ್ವ ಇಬ್ರು ಬುದ್ಧಿವಂತೆ ಅನ್ಕೊಂಡಿದ್ರೆ ನಾವು ಚಾಪೆ ಕೆಳಗೆ ನುಗ್ಗಿದ್ರು ರಂಗೋಲಿ ಕೆಳಗೆ ನುಗ್ಬಿಟ್ಟವಳಲ್ಲ ಈ ಮುಂಡೆ. ಇಲ್ಲ ಅಂದಿದ್ರೆ ನಾನು ಇವ್ರನ್ನೆಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಕ್ಕೆ ಹಾಕಿಸ್ಬೋದಾಗಿತ್ತು ಜೈಲೊಳಕ್ಕೆ. ಆ, ಈ ನಾಟಕ ಆಡಿ ನನ್ನೇ ಗೇಮಲ್ಲಿ ಸೋಲಂಗ್ ಮಾಡ್ಬಿಟ್ಲಲ್ಲ. ಆ, ಈ ನನ್ನ ಮಗ ಬರಗಂಟು ನಾ ಬರಬಾರ್ದು ಅನ್ಕೊಂಡು ಹೆಂಗಿದ್ದಿ ನಾನು ಬಿಗಿಯಾಗಿ. ಆ, ನನ್ನೇ ಕರ್ಸ್ಕೊಬಿಟ್ಲಲ್ಲ ಇವಳು ಹಿಂಗೆ ನಾಟಕ ಆಡ್ಕೊಂಡು. ಆ, ನಾನು ಈ ಥರ ಮಾಡ್ತಾಳೆ ಅಂತಾನೆ ಗೊತ್ತಿರ್ಲಿಲ್ವಲ್ಲ ನನಗೆ. ಥೂ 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 ಥೂ.
ನಂಗೆ ಗೊತ್ತಾರ ಕ್ವಾಪಕ್ಕೆ ಹೋಗಿ ಎದೆ ಮೇಲೆ ಕಾಲ್ ಮಾಡ್ಬಿಟ್ಟು ನಿಜವಾಗ್ಲೂ ಎದೆನೋ ಬಂದ್ಬಿಡ್ಬೇಕು, ಹಂಗೆ ಮಾಡಾಕ್ಬಿಡವ ಅನ್ಸ್ತದೆ. ಹಾ, ಹಿಂಗೆ ಮಾಡ್ತಾಳೆ ಅಂತ ನನಗೆ ಗೊತ್ತು, ಕನ್ಸ್ ಮನ್ಸಲ್ಲಿ ಎಣಿಸಿರ್ಲಿಲ್ಲ ಇವಳ ಬಗ್ಗೆ. ಆ ಈ ಮುದ್ಕಿ ಮಾಡ್ತಾಳೆ ಅಂತ ಗೊತ್ತಿತ್ತು. ನಮ್ಮ ಅತ್ತೆ ಸತ್ವಂತಿ ಅನ್ಕೊಂಡಿದ್ನಲ್ಲವ, ಆ ಈ ಮುದ್ಕಿ ಗುಡ್ತಾಳಲ್ವಾ, ಮುದ್ಕಿ ಹೊಟ್ಟೆಲಿ ಹುಟ್ಟೋಳು ಅಂದಮೇಲೆ ಮುದ್ಕಿ ಬುದ್ಧಿಯೇ ಬಂದಿರುತ್ತೆ ಅನ್ನೋದು ನನಗೆ ಅರ್ಥ ಮಾಡ್ಕೊಳ್ಳಿಲ್ವಲ್ಲ ನಾನು. ಹಾ, ಎಲ್ಲ ಮುಂಡೇರ ಇಬ್ರು ಸೇರ್ಕೊಂಡು ಇಂಥ ಕತೆ ಮಾಡಿದಾರಿ ಎಲ್ಲ ನೀವು. ನಮಗೆ ನಮಗೆ ಚಳ್ಳೆ ಅಂತ ತಿನ್ಸ್ಬಿಟ್ರಲ್ಲವಾ. ಅವ ಇನ್ನೇನಮ್ಮ ಮಾಡೋದು? ಆ ನಿನ್ನ ಈಗ ನಿನಗೆ ಡೌಟ್ ಬಂದ್ರೆ ಎಲ್ರಿಗೂ ಡೌಟ್ ಬಂದ್ಬಿಡಲ್ವಾ? ಹಂಗೆ ಮಾಡ್ಬೇಕಾಗಿತ್ತು. ನನ್ನ ಪರಿಸ್ಥಿತಿನೂ ಹಂಗೆ ಇತ್ತು. ನನ್ನ ಮಕ್ಕಳು ಅಳ್ತಾ ಇದ್ರೆ ನನಗೆ ಹೊಟ್ಟೆ ಕಳ್ಳು ಕಿತ್ಕತ್ತಿತ್ತು, ಅಯ್ಯೋ ದೇವ್ರೇ ಹಿಂಗೆ ಅಳಿಸ್ತಾವ್ನಿ ಅಲ್ಲಪ್ಪ, ಏನು ಆಗದೆ ಆದ್ರು ನನಗೆ ಅಂತ. ಆಮೇಲೆ ನನಗೆ ಒಂಥರ ಧೈರ್ಯನು ಬಂತು ಕಣವ, ಅವ್ವ ನನ್ನ ಮಕ್ಕಳು ಇಷ್ಟು ನನ್ನ ಪೀರುತಿ ಮಾಡಾರ, ನನ್ನ ಕಾಂತು ನನ್ನ ದೇವು ಎಲ್ಲ ಇಷ್ಟು ಅಳ್ತಾವ್ರಲ್ಲಪ್ಪ, ನನ್ನ ಸೊಸೆ ಅಯ್ಯೋ ಎಲ್ಲ ಹೆಂಗ್ ಅಳ್ತಿದ್ರವ. ನನ್ನ ಗಂಡನ ವ್ಯಾಲ್ಯೂನು ಗೊತ್ತಾಗೋಯ್ತು ಕಣವೋ. ನನ್ನ ಗಂಡ ಒಸಿ ಇದು ಮಾಡಿದ್ನವ. ಆ ಪಾಪ ಅವನು ಒಳ ಕಿರಿಕಂದಿದ್ನ. ನಾನು ನನ್ನ ಗಂಡ ನನ್ನ ಪಿರುತಿ ಮಾಡೋದಿಲ್ಲ, ಸುಮ್ಮನೆ ಅವನೇ, ಅವ್ನಿಗೇನು ನನ್ನ ಮೇಲೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಈಗ ಆ, ಅನ್ಕೊಂಡಿದ್ದಿ ಕಣವ. ಪಾಪ ಹೆಂಗ್ ಅಳ್ತಿದ್ನವ ನನ್ನ ಗಂಡನುವೇ. ಆ ಅಯ್ಯೋ ತಾಯಿ, ನಿನ್ಗೆ ನನ್ನ ಅಳಿನೂ ಒಂದೇ ದೇವರು ಒಂದೇ ಕಣ ಹೋಗು ತಾಯಿ. ಹಾಂ, ಆದ್ರೂ ಅವ್ವ ನೀನು ನೋಡ್ಬೇಕಾಗಿತ್ತು, ನೀನು ನೀನು ಅಲ್ಲಿ ಮನ್ಗಿದೆಯಲ್ಲ I C ಯಲ್ಲಿ, ಅವ್ವ ಒಸಿ ಹೇಳ್ತಿರ್ಲಿಲ್ಲ ಹೆಂಗೆ ಅಂತ ಪಾಪ. ಆ ಏನು ಮಕ್ಕದಲ್ಲಿ ಒಂಚೂರು ಕಾಳೆನೇ ಏನಿಲ್ಲಕ್ಕ ಮಗ, ಅಳಕ್ಕಾಗ್ದೇನೆ ಬಿಡೋಕ್ಕಾಗ್ದೇನೆ ಒಂದು ತಾವು ಒಂದು ಮೂಲೆಯಲ್ಲಿ ಕುತ್ಕೊಬಿಟ್ಟಿದ್ನ ಟವಲ್ ಹೊಸ್ಕೊಂಡು. ಪಾಪ ನನಗೆ ಹೊಟ್ಟೆ ಉರ್ದೋಯ್ತು, ನನಗೆ ಒಂಥರ ಆಯ್ತಿತ್ತು, ಏನು ಹೇಳೋದಪ್ಪ ನನ್ನ ಅಳಿಯಂಗೆ ಏನು ಮಾಡೋದಪ್ಪ ಅಂತ. ತಾಯಿ ಊಟನೇ ಮಾಡಿಲ್ಲ ಕಣೋ. ಆ ನೀ ಸಂಡೆ ನೀನು ಅಡ್ಮಿಟ್ ಮಾಡಿದಾಗ ನೈಟ್ ಊಟ ಮಾಡಿಲ್ಲ, ಮೂರು ಜನ ಯಾರು ಊಟ ಮಾಡಿಲ್ಲ. ನನಗೆ ಸಂಡೆ ಮೇಲೆ ಗೊತ್ತಾಯ್ತು, ನೀನು ಹೇಳ್ದಿಲ್ಲ ನಿನ್ನ ನಾಟಕ ಅಂತ. ಇವ್ರನ್ನೆಲ್ಲ ಹೋಗಿ ಊಟ ಮಾಡಲ್ಲ ಮಾಡಲ್ಲ ಅಂತೀನಿ, ಇವರೆಲ್ಲ ಮಾಡೋಲ್ರು. ಆ ನಾನು ಹೆಂಗಪ್ಪ ಇವ್ರು ಬಿಟ್ಬಿಡ್ತೀನಿ, ಅಯ್ಯೋ ಮಾಡೋದವ ಇವ್ರು ಅವು ಚೆನ್ನಾಗಿದ್ರು ಹಿಂಗೆ ಆಯ್ತಾ ಕೂತದಲ್ಲ, ಹಿಂಗೆ ಊಟನೂ ಸೇರ್ತಾ ಇಲ್ಲ, ಹಿಂಗೆ ಕೂತವ ಹೇಳಂಗೂ ಇಲ್ಲ, ಏನಪ್ಪ ಮಾಡೋದು ಅಂದ್ಬಿಟ್ಟು ನಾನೇ ಯೋಚನೆ ಮಾಡ್ತಿದ್ದಿ. ನಾನು ಲೋ ಇಲ್ಲೇ ಕ್ಯಾಂಟೀನಲ್ಲಿ ಊಟ ತಗೊಬತ್ತೀನಿ, ಮಾಡ್ರಪ್ಪ ಮಾಡ್ರಪ್ಪ ಅಂದ್ರು. ಅಯ್ಯೋ ಸುಮ್ಮನಿರಜ್ಜಿ, ಯಾವ ಊಟ ಬೇಡ ಏನು ಬೇಡ, ನಮ್ಮವ್ವ ಹಿಂಗೆ ಆಗ್ಬೋದು ಮನ್ಗದೆ ನಮ್ಗೆ ಊಟ ಸೇರುದ್ದಜ್ಜಿ ಅಂತವಳೆ. ನಾನು ಏನು ಹೇಳಿ ಅಯ್ಯೋ ಮಾಡೋದವ ಹೊಟ್ಟೆ ಹಸ್ಕ ಕೂತ್ಕತ್ತವಲ್ಲ, ಏನಪ್ಪ ಮಾಡೋದು ಅಂತ ನಾನು ಹೇಳಂಗಿಲ್ಲ ಬಿಡಂಗಿಲ್ಲ, ಸುಮ್ಮನಿದ್ದಿ. ನಿನ್ ಗಂಡು ಮಾಡಿಲ್ಲ, ನಿನ್ನ ಮಕ್ಕಳು ಮಾಡಿಲ್ಲ, ಬೆಳಿಗ್ಗೆನೂ ಮಾಡಿಲ್ಲ ಕಮ್ಮಿ ಮಾಡೇ ಇಲ್ಲ ಅನ್ಕೋ. ನೀನು ಗ್ಯಾನ್ ಬಂದದೆ ಅಂತ ಅಂದಮೇಲೆ ಅವರು ಡಾಕ್ಟ್ರು ಏನೂ ಇಲ್ಲ ಅಂತ ಇದು ಮಾಡಿದ್ರಲ್ಲ, ರಿಪೋರ್ಟ್ ಕೊಟ್ರಲ್ಲ, ಆ ರಿಪೋರ್ಟ ಬಂದ್ಮೇಲೆ ನಾನು ಬೈಕಂದು ಬಂದ್ರಲ್ಲ, ರಿಪೋರ್ಟ್ ಬತ್ತಲ್ಲ, ಹಾಂ ಅಪ್ಪಂಗುವೆ ಊಟ ತಂದ್ಕೊಟ್ಬಿಟ್ಟು ನೀವು ಮಾಡ್ರಲ್ಲ ಅಂದ್ಬಿಟ್ಟು ನಾನು ಬೈಕಂದು ಕರ್ಕೊ ಹೋದ್ಮೇಲೆ ಇಬ್ರು ಸೊಸಿ ಸೊಸಿ ಒಂದೊಂದು ದ್ವಾಸ ತಿನ್ಬಿಟ್ಟು ಅವ್ರ ಅಪ್ಪಂಗೆ ದ್ವಾಸ ತಂದು ಕೊಟ್ರು. ನಾನು ಆಗ ಅಯ್ಯೋ ಸದ್ಯ ಹೊಟ್ಟೆ ಹಸಿತ ಕೂತದಲ್ಲಪ್ಪೋ ಅನ್ಕ ನಾನು ಹೊಸಿ ತಿಂದಿಕವ. ಸೊ ಹಿಂಗಾಯ್ತು ಕತಾಯಿ, ನಿನ್ನ ಗಂಡನು ನಿನ್ನ ಮಕ್ಕಳನ್ನ ತಾಯಿ ಒಸಿ ಪಿರುತಿ ಮಾಡೋಕತ್ತಾಯಿ, ನೀನು ಅಂದ್ರೆ ಜೀವ ಬುಡ್ಸ್ಕತ್ತವೆ ಮಾತ್ರ. ಹಾಂ ಅಲ್ಲೇ ಗೊತ್ತಾಯ್ತು ನೋಡಿ, ಇಂಥ ಕಷ್ಟ ಅಲ್ದಲೆ ಕವ ಎಲ್ಲ ಗೊತ್ತಾಗೋದು, ಎಲ್ರು ಬಂಡವಾಳ ಏನು ಅಂತ. ಬಿತ್ರಿ ನೋಡು ಒಬ್ಬ ಮಕ್ಳು ಹೆಂಗ್ ಮಾತಾಡ್ಕತಾ ಇದಾರು. ಇವ್ಳು ಗಂಡ ಇವಳನ್ನ ಪಿರುತಿ ಮಾಡೋಣಂತೆ ಬಾಳ. ಏ ಒಂದ್ ದಿವಸ ಎಲ್ಗೂ ಕರ್ಕೋಗ್ದ್ರು ಸರಿ, ಜಿಪ್ಪುನ್ ಸೆಟ್ಟಿ ಹೆಂಗ್ ಆಡ್ತಾನೆ, ಇವಳನ್ನ ಬಾಳ ಪಿರುತಿ ಮಾಡ್ತಾನೆ. ಅವನೇನು ಕೆದ್ರಕ ಕೂತಿದ್ನೋ, ಓ ಐಸಿ ಬೇರೆ ಹಾಕ್ಬಿಟ್ಟವ್ರೆ, ಪ್ರೈವೇಟ್ ಹಾಸ್ಪಿಟ್ಲ್ ಕರ್ಕೊ ಬಂದಿವಿ, ಜಾಸ್ತಿ ಬಿಲ್ ಆಗೋದೇನೋ ಕಪ್ಪೋ ಅನ್ಕೊಂಡು ಅವನು ನಮ್ಮ ಮಾವ ಅಕ್ಕಿ ಎದ್ರಕೊಂಡಿದ್ದೇನೋ ಅವಳ ಗಂಡ. ಇವಳು ನೋಡಿದ್ರೆ ಹಿಂಗೆ ಹೇಳ್ತಾ ಕೂತೋಳೆ, ಏಯ್ ಮಾಡು, ನಮ್ಮ ಮಾವನ ಬಗ್ಗೆ ನಂಗೆ ಗೊತ್ತಿಲ್ವಾ, ಅವ್ನಿಗೆ ಹೆಂಡ್ತಿ ಮುಖ್ಯ ಅಲ್ಲ, ಅವ್ನಿಗೆ ಬಿಲ್ಲು ದುಡ್ಡು ಜಾಸ್ತಿ ಆಗೋದೇನೋ, I C ಇಟ್ಬಿಟ್ಟವ್ರಲ್ಲ, ದಿನಕ್ಕೊಂದೊಂದು ಲಕ್ಷ ಆಗ್ಬಿಟ್ರೆ ಎಲ್ಲಪ್ಪ ತರ್ನಿ ಅನ್ಬಿಟ್ಟು ಎದ್ರಕ ಕೂತಿದ್ನೇನೋ, ಅದಕ್ಕೆ ಇವಳು ನನ್ನ ಪಿರುತಿ ಮಾಡ್ತಾನೆ ಅನ್ಕೊಂಡು ಹೇಳ್ತಾ ಕೂತೋಳೆ. ಅಯ್ಯೇ ತಿರ್ಕೆ ಮದಗಳು.
ಹ್ಞೂ ಕಣವ, ನಾನು ಅವರು ಅಂತ ಮಕ್ಕಳು ಅಂತ ಗಂಡನ ಪಡೆಯಕ್ಕೆ ಪುಣ್ಯ ಮಾಡಿದಿ ಕಣವ. ನನ್ಗೆ ಅಲ್ಲೇ ಗೊತ್ತಾಗಾಯ್ತು, ಇಂಥ ಕಷ್ಟದಲ್ಲಿ ಹಿಂಗೆ ನನ್ನ ನೋಡ್ಕೊತಾರಲ್ಲಪ್ಪ ನನ್ನ ಮಕ್ಕಳು, ನನ್ನ ಅಳಿ, ನನ್ನ ಇವರು ಅಂತ. ಆಮೇಲೆ ಅವರು ರೋಹಿಣಿನೂ ಅಷ್ಟೇ ಕಣವ, ಪಾಪ ಕಣವ ಅಲ್ವವ. ಹಾಂ, ಎಷ್ಟು ಅಳ್ತಿತ್ತವ ಪಾಪ. ಹ್ಞೂ ಕಣಮಿ, ಅವು ಹೆಣ್ಣು ಅನ್ಬೇಡ ಕಣಮಿ, ಫೋನ ಮಾಡ್ಕ ಮಾಡ್ಕ ಗಂಡಂಗೆ ಅಲ್ಲಲ್ಲೇ ಕೇಳ್ಕೊತಿತ್ತು ಪಾಪ. ಈ ಮಾ ಅವಳು ಆರಿ ಆಸ್ಪತ್ರೆಗೆ ಬರ್ತೀನಿ ಕಣ್ರಿ, ಆಸ್ಪತ್ರೆಗೆ ಬರ್ತೀನಿ ಕಣ್ರಿ ಅಂತ. ಅವನು ಇಲ್ಲ ಕಣವ, ಇವನು ದೇವು ಪಾಪ, ಇಲ್ಲ ಕಣವ ಬರಬೇಡ, ಅಲ್ಲಿ ಐಕ್ಳು ನೋಡ್ಕೊಂಡು ನೀನು, ಇವನ್ನುವೇ ಪಾಪ ಜಸ್ಸುನುವೇ ಪಾಪನು ನೋಡ್ಕೊಂಡು ನೀನು ಇರು, ನಾವಿಲ್ಲಿ ನೋಡ್ಕೊಳಕಿವಿ, ಇಲ್ಲ ಅಲ್ಲಿ ಕರ್ಕ ಬಂದ್ರೆ ಪಾಪ ನೀನು ಹಾಲು ಗೀಲು ಊಟ ಎಲ್ಲಿಂದ ಕೊಟ್ಟೆ ಪಾಪಗಳಿಗೆ, ಅಲ್ಲಿ ನೋಡ್ಕೊಂಡು ನೀನು ಮನೆ ತವಿರು ನೀನು ಹಸಿಗುಲ್ಲಾಕಂದು ನಾವಿಲ್ಲಿ ನೋಡ್ಕತೀವಿ, ಅಳ್ಬೇಡ ಅಳ್ಬೇಡ ಅಂತಿದ್ದ ಕಣ ಫೋನಲ್ಲಿ ಅಳ್ತಿತ್ತು ಅನ್ಸುತ್ತೆ. ನನಗೆ ಒಟ್ಟುರ್ದು ಬಿಡ್ತು. ಕಂಡೋರ್ ಮನೆ ಹೆಣ್ಣು ಬಂದು ಅತ್ತೆಗೋಸ್ಕರ ಹಿಂಗೆ ಅಳುತ್ತೆ, ಅತ್ತೆ ನಮ್ಮ ಅತ್ತೆ ಹಿಂಗಾಯ್ತು ಅಂದ್ರೆ ನೀನು ಎಷ್ಟು ನೀನು ಚೆನ್ನಾಗಿ ನೋಡ್ಕೊಂಡಿರ್ಬೇಡ. ನಾನು ನಾನು ಅನ್ಕಂದಿ ನನ್ನ ಮಗಳು ಅತ್ತೆ ಆಗ್ಲೂ ಚೆನ್ನಾಗಿ ನೋಡ್ಕೊಂಡವಳ ಕಣ. ಒಂದು ಬೇರೆ ಕಂಡ ಕಂಡೋರಟ್ಟಿ ಹೆಣ್ಣು ಬಂದು ಅಳುತ್ತೆ ನಮ್ಮ ಇದಕ್ಕೆ, ನಮ್ಮ ಅತ್ತೆ ಅನ್ಕೊಂಡು ಅಳ್ತಾಳೆ ಸೊಸೆ ಅಂದ್ರೆ ಎಂತ ಹೆಂಗ್ ನೋಡ್ಕೊಂಡಿರ್ಬೇಡ ಮಿನ್ನಿ ಸರಾಜಿ. ನೀನು ಚೆನ್ನಾಗಿ ನೋಡ್ಕೊಂಡಿದ್ದೆ ಕಣ್ಬಿಡಮಿ. ಹ್ಞೂ ಇವ್ರಿಗೆ ಇವರೇ ಹೊಗಳ್ಕೊಳ್ಳೋದು, ನನ್ನ ಮಗಳು ಸರಿ ಅನ್ನೋದು, ಅವಳು ಸರಿ ಅನ್ನೋದು, ಇವಳ ಮಗಳು ಸರಿ ಅವು ಸರಿ, ಇದೇ ಆಗೋಯ್ತು ಈ ಮುಂಡೇರ್ಗೆ. ಏನು ರೋಹಿಣಿ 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 ಅವಳು ಅಬ್ಳಿ ಅವಳವಳು ಇನ್ಯಾರಿಗೂ ಒಳ ಬರಲ್ಲ ಅಂತ ಕೊಟ್ಟಿ ಬಿಟ್ಟಿದ್ರೇನು ಇನ್ನೇನು ಮಾಡೋರು, ಚೆನ್ನಾಗಿ ನೋಡ್ಕೊತಿದ್ದಲ್ಲ, ಉಳ್ದದ್ ಬಳ್ದದ್ ಕೊಟ್ಕೊಂಡಿದ್ಲಲ್ಲ, ಅದಕ್ಕೆ ಹೇಳ್ತಾಳೆ ನಮ್ಮ ಅತ್ತೆ ಅಂತ. ಅಯ್ಯೋ ತಿರ್ಕ ಮುಜೆಗಳ ಕಂಟಕ್ಕ. ಹ್ಞೂ ಕಣವ, ಅಯ್ಯೋ ಪಾಪ ಅನ್ಸ್ತು ಕಣವ, ಹೆಂಗೋ ಅವ ಸರಿ ಆಯ್ತಲ್ಲ. ಈಗ ನಮ್ಮ ಕಾಂತುಗುವೆ ಅವಳು ಎಡ್ತಿ ಬಂದ್ಲು ಈ ಸತಿ, ಅವರು ಇರ್ತಾರೆ ನೆಮ್ಮದಿಯಾಗಿ. ನಮ್ಮ ಕಾಂತನು ಏನು ಅಲ್ಲಿ ಇಲ್ಲಿ ಹೋಗೋದಿಲ್ಲ ಮಾಡೋದಿಲ್ಲ, ಹೆಂಗೋ ಇರ್ತಾನೆ. ನನಗೂ ಒಂದು ಇದಾಯ್ತು ಕಣವ ಈ ಸತಿ. ಮೊದ್ಲು ನನಗೆ ಫ್ಯಾಕ್ಟ್ರಿಗೆ ಹೋಯ್ತಾನೆ, ಕೆಲ್ಸಕ್ಕೆ ಬರ್ತಾನೆ, ಮಗ ಮಗನ ನೋಡ್ಕೊಂಡು ಎಡ್ತಿ ನೋಡ್ಕೊಂಡಿದ್ರೆ ನಂಗೆ ಅಷ್ಟೇ ಆಸತ್ರೆ ಅವ, ಇನ್ನೇನು ಇಲ್ಲ. ಅದೊಂದಕ್ಕೋಸ್ಕರ ನಾನು ಇಷ್ಟೆಲ್ಲ ಮಾಡ್ಬೇಕಾಯ್ತು ಅವ. ಏನಿಲ್ಲ ಬುಡಮಿ, ಈ ಸತಿ ಇರ್ತಾನೆ ಕಣ. ಅವ್ನಿಗೆ ಅರುವಾಗದೆ ಏನೇನು ಐತೆ ಏನೇನು ಇದೈತೆ ಪ್ರಾಬ್ಲಮ್ಗಳು ಆಯ್ತವೆ. ನಾನು ಈ ಸತಿ ಯಾರ ಸಂಘ ಸವಾಸಕ್ಕೂ ಹೋಗ್ದೇನೆ, ಪರರ ಸಂಘ ಸೇರ್ದೇನೆ ನಾನು ಹೆಂಡ್ತಿ ಮಕ್ಳು ನೋಡ್ಕೊ ಇರ್ಬೇಕು ಅನ್ನೋದು ಅವ್ನಿಗೂ ಅರುವಾಗದೆ. ಅವ್ನು ನೊಂದ್ಬಿಟ್ಟವನೇ ಸುಮ್ಮನಿರಮಿ, ಇನ್ನೇನು ಆಗಲ್ಲ ಕಣ, ಇನ್ನೆಲ್ಲ ಸರಿ ಹೋಯ್ತೆ ಕಣ, ಎಲ್ಲ ಸರಿ ಕಣಮಿ. ಆದ್ರೆ ನೀನು ಬೀಗ್ತಿ ಅನ್ಬೇಡ ಕಣಮಿ, ಕಿತ್ತೋಗಿ ನಿಂತವಳೆ ಲೋಪರ್ ಮುಂಟೆ. ಏ ಹೆಂಗೆ ಇನ್ಸ್ಪೆಕ್ಟರ್ ಕರ್ಕೊಂಡ್ ಬಂದಿದ್ದಾಳಮಿ, ಪೊಲೀಸರು ಕಂಪ್ಲೇಂಟ್ ಕೊಟ್ಕೊಂಡವಳು. ನನಗಂತೂ ಹೆಂಗಾಗೋಯ್ತು ಗೊತ್ತಾ, ಅವಳ ಗಂಡ ಬುಟ್ನಮಿ, ಏ ಜುಟ್ಟಿಡ್ಕ ವಾಡ್ಕ ಕರ್ಕೋಗವನೆ ಪಾಯಿ, ಅವನು ದೇವ್ರಂತ ಮನ್ಸ ಕಂಡ್ಬಿಡಮಿ ಅವಳ ಗಂಡ. ಅವನು ನಾನು ಹಿಂಗೆ ಅನ್ಕೊಂಡಿರ್ಲಿಲ್ಲ ಮಾತ್ರ, ಹೆಂಗು ವಾಡ್ಕ ಕರ್ಕೋದ್ನ ಗೊತ್ತಮ್ಮಿ ಅವಳು ಇಡ್ತೀಯ. ಇವಳು ಅದಕ್ಕೆ ಬೊಗ್ಗುದುಳು, ಇಲ್ಲ ಬೊಗ್ತಿರ್ಲಿಲ್ಲ ನಿನ್ ಸೊಸೆ ನೀನು, ಇವಳು ಭಾಳ ಬುದ್ಧಿ ಕಲ್ಸತ್ತದೆ ಕಣಮಿ ನೀನು. ಆ ರೋಹಿಣಿಗೆ ನೀ ಏನು ಬುದ್ಧಿ ಹೇಳ್ಬೇಕಾಗಿಲ್ಲ, ಅವಳು ಪಾಪ ಮಾಡ್ಕ ಮಾಡ್ಕ ಹೋಯ್ತಾಳೆ. ಇವಳು ಮಾತ್ರ ನೀನು ಸರಿಯಾಗಿ ಬುದ್ಧಿ ಹೇಳ್ಬೇಕು, ಮೊದ್ಲಿನಂಗಿದ್ರೆ ಆಗೋದಿಲ್ಲ ತಾಯಿ ನೀನು, ನೀನು ಮೊದ್ಲಿನ ವರ್ಷದಲ್ಲಿ ಇದ್ಬಿಟ್ರೆ ಆಗೋದೇ ಇಲ್ಲ. ಇಲ್ಲ ಕಣವ ಇಲ್ಲ, ಮೊದ್ಲಿನ ಸರೋಜಿನ ನೋಡಕ್ಕೆ ಆಗೋದಿಲ್ಲ. ಮೊದಲು ಅವನಂಗೆ ಅವಳು ಹೇಳು ಹೇಳಿದ್ರು ಅವು ಏನು ಹೇಳಿದ್ರು ಕೇಳ್ಕೊಂಡು ಮಾಡ್ಕೊಂಡು ನಾನೇ ತಗು ಏನ್ಬಿಟ್ಟು ಎಲ್ಲನೂ ಸಹಿಸ್ಕೊಂಡು ಮಾಡ್ಕೊ ಹೋಯ್ತಿದ್ದಿ. ಈ ಸತ ಆಗೋದಿಲ್ಲ, ಅವ್ರವ್ರ ಸಂಸಾರ ಅವ್ರವ್ರು ನೋಡ್ಕೊಂಡು ಅವ್ರು ಹೋಗ್ಬೇಕು ಅಂತ ಕತೆ ಮಾಡ್ತೀನಿ. ನಾನು ಅತ್ತೆದಿರಿ ಹೆಂಗಿರ್ತಾರೆ ಹಂಗಿರ್ತೀನಿ. ನಾನು ಅವನಂಗೆ ಇರಕ್ಕೆ ಹೋದಿ ಅವ್ರಿಗೆ ಅವು ಬೇಡವಂತೆ ಅವ್ರು ಅವ್ದಿರ ಅವರಲ್ಲ ಇರಲಿ, ನಾನು ಅತ್ತೆ ಹೆಂಗಿರ್ಬೇಕು ಹಂಗಿತ್ಕೊಂಡು ಅವಳಿಗೆ ಸರಿಯಾಗಿ ಕಲಿಸ್ತೀನಿ ಕವ, ಸರಿಯಾಗಿ ಹೇಳ್ಬೇಕು. ಈ ಸತಿ ನಾನು ಬಿಡೋದಿಲ್ಲ ಅವಳನ್ನ. ಈ ಸತಿ ಪೊಲೀಸರು ಹೇಳೋರೆ, ಮಾಡ್ಕೊ ಹೋಗ್ಬೇಕು ಕಣಮ್ಮ ನೀನು ಅಂದ್ಬಿಟ್ಟು ಹೇಳ್ ಕಳ್ಸವ್ರೆ ಅವಳಿಗೆ. ಅವಳಿಗೆ ಅದೇ ಅರಿವಾಗಬೇಕು ಅವಳಿಗೆ, ಹಂಗೆ ಮಾಡ್ತೀನಿ. ಹ್ಞೂ, ಅವಳ ಗಂಡಂದವಳು ನೋಡ್ಕೋಬೇಕು, ಅವಳ ಮಗಂದವಳು ನೋಡ್ಕೋಬೇಕು, ಮಾಡ್ಕೊ ಹೋಗ್ಬೇಕು. ಸರಿಯಾಗಿ ಕಲಿಸ್ತೀನಿ ಈ ಸತಿ, ಬಿಡೋದಿಲ್ಲ ನಾನು. ಸುಮ್ಮನೆ ಮೆತ್ಕಿದ್ದಷ್ಟೇ ಅದಿ ಕಳಕ್ ಬರ್ತಾರೆ ನನ್ನ ಮೇಲೆ. ಹಾಂ, ನಾನು ಏನು ಈಗ ಕಾಲು ಕಿತ್ಕೊಂಡು ಜಗಳ ಆಡ್ಕೊಂಡು ಹೊಡ್ದು ಕಳಿಸ್ತೀನಿ ಅಂತ ಹೇಳ್ತಾ ಇಲ್ಲವ. ಆದರೆ ಹೆಂಗೆ ಹೆಂಗೆ ಕಲಿಸ್ಬೇಕು, ಹೆಂಗೆ ಹೆಂಗೆ ಅತ್ತೆ ಆಗಿ ಏನೇನು ಮಾಡಬೇಕು ಕರ್ತವ್ಯ, ಅದು ಮಾಡ್ಕೊ ಒಯ್ತೀನಿ ಈ ಸತಿ. ಓಹ್, ಅತ್ತೆ ಆಗಿ ಏನು ಕಲಿಸ್ಬೇಕು ಕಲಿಸ್ಕೊ ಕಲಿಸ್ಕೊ ಹೋದಳಂತೆ, ಹೋಗ್ಬಿಡ್ತಾಳೆ ಅವಳು. ನಾನೇ ಕಳಿಸ್ಬಿಡ್ತೀನಿ ಟಿಕೆಟ್ ಕೊಟ್ಟು. ನೀನು ಇಷ್ಟು ಈ ನಾಟಕ ಆಡಿದೆ, ಈ ನಾಟಕ ಕಾತಿ ಅಂತ ನನಗಿನ್ನೂ ಗೊತ್ತಿರಲಿಲ್ಲ. ಇಷ್ಟು ನಾಟಕ ಆಡಿದೆ ಅಂತ ಗೊತ್ತಾದ್ಮೇಲೆ ನಾನು ನಿನ್ಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಹಂಗೆ ಕಲಿಸ್ತೀನಿ. ನಾನು ಮೊದಲಿನ ಕವನ ಆಗಿರೋದಿಲ್ಲ. ನಾನು ಯಾವ ಥರ ಕಲಿಸ್ಬೇಕು ಅನ್ನೋದು ನನಗೂ ಗೊತ್ತು. ಹಾಂ, ಈ ಸತಿ ನಿನಗೂ ತಿಳ್ಕೊಳಂಗೆ ಮಾಡ್ತೀನಿ. ಮುಂದುವರೆಯುವುದು.